ಕೊಳಕೇರಿ ಒತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ನೆರಳು ಸತ್ಯ ಕರೆಕ್ಟ್. ಮಾಳಾನಂದ ಶೇಖರ ಶೆಟ್ಟರ್ನ ಎರಡನೇ ನಂಬರ್ದಲ್ಲ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಅಣ್ಣ ಹಾಕಿರಜ್ಜಿ ಮಂಜೊಟ್ಟಿ ಹಾಕಿರಜ್ಜಿ ಸತ್ಯ ಕರೆತ್ತ ಕೊಳಕೇರಿ ಒತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರ ನೆರಳು ಹನ್ನೊಂದು ತೊಂಬತ್ತೊಂದು ಹನ್ನೆರಡು ಹನ್ನೆರಡು.
ಅಣಬಲೆ ಮುನಿಯಾಲ್ ದಕ್ಕಲ ನಚ್ಚ ಕೊಡಂಗೆ ನರಿಂಗ ಅಂದಕ್ಲ ಬಲೆ.
ಅದು ಬರ್ತೀರಿ. ನಂದಲಿ ಕೆಬ್ಬಿ ಸತ್ಯ ಕರೆಕ್ಟ್. ವಿಟ್ಲ ಕುಂಡಡ್ಕ ಮರುವಾಳ ಧರ್ಮ ಕರೆಕ್ಟ್. ಸತ್ಯ ಕರೆತ್ತ ಸತ್ಯ ಕರೆತ್ತ ಸತ್ಯ ಕರೆತ್ತ ನಂದಲಿಕೆ ಶ್ರೀಕಾಂತ ಭಟ್ರನಾರಾಯಣ ನಂಬರ್ದಲ್ಲೂ ಹನ್ನೆರಡು ಅರವತ್ತೊಂದು ಹದಿನಾಲ್ಕು ತೊಂಬತ್ತೆರಡು.
ನಂದಲಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಧರ್ಮ ಕರೆಕ್ಟ್. ಮುಡಾರ ಬಜಗೋಲು ರಮ್ಯಾ ರತ್ನಾಕರ್ ಮಡಿವಾಳರ ಸತ್ಯ ಕರೆಕ್ಟ್. ಧರ್ಮ ಕರೆತ ಧರ್ಮ ಕರೆತ ಧರ್ಮ ಕರೆತ ನಂದಲಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲೂ ಹನ್ನೆರಡು ಹತ್ತು ಹದಿನಾಲ್ಕು ಎಪ್ಪತ್ತೊಂದು.
ಅಣಬಲೆ ಮಾಳ ದಾಖಲ ಕುರ್ನಾಡು ಗುತ್ತು ದಾಖಲ ಕುರ್ನಾಡು ಗುತ್ತು ದಾಖಲ ಒಳ್ಳಾರು ಕುರ್ನಾಡು ಗುತ್ತು ಭಂಡಾರದ ಮನೆ ತಕ್ಲಿ.
ಬೋರ್ತಾರೆ ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟನ ಒಂದನೇ ನಂಬರ್ದಲ್ಲಿ ಧರ್ಮ ಕರೆಕ್ಟ್. ಕೂರ್ನಾಡು ಗುತ್ತು ಭಂಡಾರದ ಮನೆ ಸೋಮನಾಥ ನಾಯಕರನ್ನ ರಡ ನಂಬರ್ದಲ್ಲಿ ಸತ್ಯ ಕರೆಕ್ಟ್. ಧರ್ಮ ಕರೆತ್ತ ಧರ್ಮ ಕರೆತ್ತ ಧರ್ಮ ಕರೆತ್ತ ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟನ ಒಂದನೇ ನಂಬರ್ದಲ್ಲೂ ಹನ್ನೆರಡು ಇಪ್ಪತ್ತ ಎರಡು ಹನ್ನೆರಡು ಅರವತ್ತೆಂಟು.
ಅಣ್ಣ ಮೋಡೆ ಬಂದ ತಾಕೊಡ ದಾಖಲ ಬೊಮ್ಮರ ದಾಖಲ ಒಲ್ಲಾರು ಬಲ್ಲದಲ್ಲಿ ವಿಭಾಗದ ಸಾಲ್ದಾರ್ಲು ದಾದೆ ಎಂದು
ಸಾಲದಾಗ ಬರ್ತೀರ
ಒಂಜೇ ಒಂಜಿ ಪಾಲ್ ದಾಖಲೆ ಇಜ್ಜರತೆ ಸುದಿಪೆರೆ.
ಅಣ್ಣ ಬಲದಲ್ಲಿ ಭಾಗದ ಸಾಲದಾಗ.